ಜಾತಿ ನಿಂದನೆ ಹಡಪದ ಬಳಕೆಯ ವಿರುದ್ಧ ಕಠಿಣ ಕ್ರಮ ಜಾರಿ ಮಾಡಬೇಕೆಂದು ಒತ್ತಾಯ. ಗಂಗಾವತಿ ತಹಶೀಲ್ದಾರರ ಮೂಲಕ ಜಾತಿ ನಿಂದನೆ ಹಡಪದ ಸಮುದಾಯ ಪದ ಬಳಕೆಯ ವಿರುದ್ಧ ಕಠಿಣ ಕ್ರಮ ಜಾರಿ ಮಾಡಬೇಕೆಂದು ಒತ್ತಾಯಿಸಿ ಹಾಗೂ ಯಾದಗಿರಿ ಜಿಲ್ಲೆಯ ಕೋಡಿಕಲ್ ಗ್ರಾಮದ ವಿದ್ಯಾರ್ಥಿನಿಯಾದ ಸೌಜನ್ಯ ಹಡಪದ ಸಾವಿನ ಬಗ್ಗೆ ನ್ಯಾಯ ಒದಗಿಸುವ ಕುರಿತು ಹಾಗೂ ಕುಟುಂಬಕ್ಕೆ ಸರ್ಕಾರದ ಆರ್ಥಿಕ ನೆರವು ನೀಡಬೇಕು ಮುಖ್ಯಮಂತ್ರಿಗಳ ಗಮನಕ್ಕೆ ತರುವ ಮೂಲಕ ಮನವಿಯನ್ನ ಸಲ್ಲಿಸಲಾಯಿತು. ನಂತರ ಮಾತನಾಡಿದ ಹಡಪದ ಅಪ್ಪಣ್ಣ ಸಮಾಜದ ತಾಲೂಕು ಅಧ್ಯಕ್ಷ ನಿರುಪಾದಿ ಕೆಸರಹಟ್ಟಿ, ಇತ್ತೀಚಿನ ದಿನಗಳಲ್ಲಿ ಜವಾಬ್ದಾರಿಯುತ ಸ್ಥಾನಗಳಲ್ಲಿರುವ ರಾಜಕಾರಣಿಗಳಾದ ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ಹಾಗೂ ವಿಜಯಪುರದ ಶಾಸಕರಾದ ಬಸನಗೌಡ ಪಾಟೀಲ್ ಯತ್ನಾಳ್ ಇವರುಗಳು ಸಾರ್ವಜನಿಕರ ಸಭೆಗಳಲ್ಲಿ ಹಿಂದುಳಿದ ವರ್ಗದ ಹಡಪದ ಸಮಾಜದ ನಿಷೇಧಿತ ಪದವಾದವನ್ನ ಬಳಕೆ ಮಾಡಿ ನಮ್ಮ ಸಮುದಾಯಗಳಿಗೆ ತುಂಬಾ ನೋವನ್ನ ಉಂಟು ಮಾಡಿರುತ್ತಾರೆ. ಹಾಗಾಗಿ ಬಹಿರಂಗವಾಗಿ ಕ್ಷಮೆಯಾಚಿಸಿದ ತಕ್ಷಣ ನಮ್ಮ ಸಮಾಜಕ್ಕಾಗಿರುವ ಅವಮಾನವನ್ನ ಸರಿಪಡಿಸಲು ಸಾಧ್ಯವಿಲ್ಲ ಎಂದು ಮಾತನಾಡಿದರು. ಗ್ರಾಮದ ವಿದ್ಯಾರ್ಥಿನಿಯಾದ ಸೌಜನ್ಯ ಹಡಪದ ಸಾವಿನ ಕುರಿತು ಸೂಕ್ತ ತನಿಖೆ ಮಾಡಿ ಕಾನೂನು ಕ್ರಮ ಜರುಗಿಸಿ ಈಗಾಗಲೇ ಅನುಮಾನಾಸ್ಪದ ಸಾವಿಂದು ಪರಿಗಣಿಸಿರುವುದರಿಂದ ತಪ್ಪಿತಸ್ಥರನ್ನ ಆದಷ್ಟು ಬೇಗ ಪತ್ತೆ ಹಚ್ಚಿ ಶಿಕ್ಷೆಗೆ ಒಳಪಡಿಸಬೇಕು ಹಾಗೂ ನೊಂದ ಕುಟುಂಬಕ್ಕೆ ಸರ್ಕಾರದಿಂದ ಆರ್ಥಿಕ ನೆರವು ಒದಗಿಸಿಕೊಡಬೇಕೆಂದು ಈ ಮೂಲಕ ಕೇಳಿಕೊಳ್ಳುತ್ತೇವೆ. ನಮ್ಮ ಮನವಿಯನ್ನ ಪರಿಗಣಿಸದೇ ಇದ್ದಲ್ಲಿ ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಪ್ರತಿಭಟನೆ ಹೋರಾಟ ಮಾಡಲಾಗುವುದೆಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಸಮಾಜ ಮುಖಂಡರಾದ ಮಂಜುನಾಥ್ ಕನಕಗಿರಿ, ಹಡಪದ ಅಪ್ಪಣ್ಣ ಸಮಾಜದ ಯುವ ಘಟಕ ಅಧ್ಯಕ್ಷ ವಿಕ್ರಮ್ ಪಾಟೀಲ, ಪದಾಧಿಕಾರಿಗಳಾದ ಮಹಂತೇಶ್ ಹಣವಾಳ, ವಿರುಪಣ್ಣ ಹೆರೂರು, ಶಶಿಕುಮಾರ್ ವೀರೇಶ್ ಹಣವಾಳ, ಭರತ್ ಮಂಜುನಾಥ ಬೆಣಕಲ್, ಮಾರುತಿ ಸರಿಗಮ, ಅಮರೇಶ್ ವೀರಭದ್ರಪ್ಪ ಹೆರೂರು, ಸಿದ್ದೇಶ್ ಹಿರೇಜಂತಕಲ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಜಾತಿಯ ಏನು ನಿಷೇಧಿತ ಪದವಿದೆ, ಆ ನಿಷೇಧಿತ ಪದ ಅಂದರೆ ನಾವು ಅಜಾಮ ಎಂಬ ಪದ ನಿಷೇಧಿತ ಪದ ಇರುತ್ತದೆ. ಆ ಪದವನ್ನು ಯಾವುದೇ ಒಂದು ಕ್ಷುಲ್ಲಕ ಕಾರಣಕ್ಕೆ ನಮ್ಮನ್ನೇ ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಇದರಲ್ಲಿ ಎಲ್ಲ ಪಕ್ಷದ ಜನಾಂಗದ ನಾಯಕರು ಸಹಿತ ನಾವು ಇದ್ದೀವಿ ಇಲ್ಲಿ. ಯಾಕಂದರೆ ಒಂದು ಸಮಾಜ ಅಂದರೆ ಅದೇನು ಸಾಮಾನ್ಯ ಮಾತಲ್ಲ. ಇವತ್ತು ನಾವು ಸುಮಾರು ಹದಿನೆಂಟು ಲಕ್ಷ ಕರ್ನಾಟಕ ರಾಜ್ಯಾದ್ಯಂತ ಹದಿನೆಂಟು ಲಕ್ಷ ಜನಸಂಖ್ಯೆ ಇದ್ದೀವಿ. ಸವಿತಾ ಸಮಾಜ ಹಾಗೂ ಹಡಪದ ಸಮಾಜ, ಸವಿತಾ ಸಮಾಜ, ಹಡಪದ ಸಮಾಜ, ಕ್ಷೌರಿಕ ಸಮಾಜ, ಇವರೇನು ನಾವೆಲ್ಲ ಇದ್ದೀವಿ. ಜಾತಿ ನಿಂದನೆಯ ಪದಗಳನ್ನು ಬಳಸಿರ್ತಕ್ಕಂಥ ರಾಜಕಾರಣಿಗಳಿಗೆ ಹೇಳಲು ಇಚ್ಛೆಪಡುತ್ತೇವೆ, ನಿಮ್ಮ ಜಾತಿಯೇ ನಿಮ್ಮ ಜಾತಿಯೇ ನಿಮ್ಗೆ ಎಷ್ಟು ಮುಖ್ಯವೋ ನಮ್ಮ ಜಾತಿಯು ಅಷ್ಟೇ ಮುಖ್ಯ. ಸರಳ ರೀತಿಯಿಂದ ನಾವು ಧ್ವನಿ ಇಲ್ಲದ ಸಮಾಜವಂತ ತಿಳ್ಕೊಂಡು ತಾವು ಪದೇ ಪದೇ ಆ ಶಬ್ದವನ್ನ ಬಳಕೆ ಮಾಡ್ತಾ ಇದ್ದಾರೆ. ಹೆಚ್ಚಿ ಹೆಚ್ಚಿಗೆ ಬಿಜೆಪಿ ಒಂದು ಪಾಳ್ಯದಲ್ಲಿ ಜಾಸ್ತಿ ಬಸನಗೌಡ ಪಾಟೀಲ್ ಯತ್ನಾಳು ಮತ್ತು ಸಿ ಟಿ ರವಿ ಇವರು ಎರಡು ಸಾರಿ ಆ ಪದವನ್ನು ಬಳಸಿದ್ದಾರೆ. ಮತ್ತು ಈಶ್ವರಪ್ಪನವರು ಸಹಿತ ಒಂದ್ಸಲ ನಾವು ಎಫ್ ಐ ಆರ್ ಮಾಡಿದ್ದೀವಿ ಈಗ ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ, ಅವರು ಸಹಿತ ಆ ಜಾತಿ ಪದವನ್ನು ನಿಂದನೆ ಪದವನ್ನು ಬಳಸಿದ್ದಾರೆ. ಅದಕ್ಕೆ ನಾವು ಹೇಳಲು ಇಚ್ಛೆ ಪಡ್ತೇವೆ, ಎಲ್ಲ ರಾಜಕಾರಣಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ನಾವೇನಾದರೂ ನೀವು ಒಂದು ವಾರ ಬಂದ್ ಮಾಡಿದ್ರೆ ನೀವು ಗಡ್ಡ ಬೆಳೆಸ್ಕೊಂಡು ಇರ್ಬೇಕಾಗತ್ತೆ ಎಲ್ಲ ರಾಜಕಾರಣಿಗಳು, ಅದನ್ನ ತಿಳ್ಕೊಳ್ರಿ. ಅದನ್ನ ಒಂದು ದಿವಸ ನಾವು ಸತ್ಯಾಗ್ರಹಕ್ಕೆ ಕುಂತ್ಕೊಂಡಿವಿ ಅಂತಂದ್ರೆ ಈ ಸಲ ಮಾತ್ರ ಒಂದು ತಿಂಗಳಾದ್ರೂ ಎದ್ದೇಳಗಲ್ಲ. ಈ ಪದ ಎಲ್ಲಾದ್ರೂ ಬಳಸಿದ್ದೇ ಕರವಾದ್ರೆ ಎಲ್ಲ ರಾಜಕಾರಣಿಗಳಿಗೆ ನಾವು ಎಚ್ಚರಿಕೆ ಪಡೆ ಹೇಳ್ಕೊಳ್ತೇವೆ. ನಾವು ನಮಗೆ ಪಿ ಸಿ ಆರು ಮತ್ತು ಅಟ್ರಾಸಿಟಿ ಕೇಸು ನಾವು ಬುಕ್ ಮಾಡಲು ತಯಾರಿದ್ದೇವೆ ಅಂತೇಳಿ ಈ ಮೂಲಕ ನಾವು ವರದಿಗಾರರ ಮೂಲಕ ತಮ್ಮಲ್ಲಿ ಹೇಳಿಕೆ ಎಚ್ಚರಿಕೆ ಕೊಡಲು ಇಚ್ಛೆಪಡುತ್ತೇವೆ. ಈ ಕಾರಣಾಂತರದಿಂದ ತಾಲೂಕಾ ಸಮಿತಿಯ ಪರವಾಗಿ ನಾವು ತಹಸೀಲ್ದಾರರಿಗೆ, ನಮ್ಮ ಮಾನ್ಯ ದಂಡಾಧಿಕಾರಿಗಳಿಗೆ ಮನವಿಯನ್ನು ಸಹಿತ ಕೊಡುತ್ತೇವೆ. ಇವರು ಸಹಿತ ಮಾನ್ಯ ಮುಖ್ಯಮಂತ್ರಿಗಳಿಗೆ ಇದನ್ನು ತಕ್ಷಣದಿಂದ ಕಳಿಸಬೇಕಂತೇಳಿ.